ಗ್ರಾಮ ಸಿಂಹಕ್ಕೂ ಕಾಡು ಸಿಂಹಕ್ಕೂ ವ್ಯತ್ಯಾಸ ಗೊತ್ತಿಲ್ಲದವರು ಸಿಂಹ ಬಂದ ನಿಂತಾಗ ಈ ನರಿಗಳ ಸ್ಥಿತಿ ಏನಾಗಬಹುದು? ನಗರಸಭೆಯಲ್ಲಿ ಸ್ಥಾಯಿ ಸಮಿತಿಗೆ ಮಹಿಳಾ ಅಧ್ಯಕ್ಷರು ಇದುವರೆಗೂ ಆಗಿಲ್ಲ.
S Aquatech RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500ದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.
ಸರ್, ಚಿಕ್ಕಬಳ್ಳಾಪುರದಲ್ಲಿ ನಾನು ಕೆಲವೊಂದು ಮಾಧ್ಯಮ ಮೀಡಿಯಾದಲ್ಲಿ ನೋಡಿದೆ. ನಿಜಾನೇ, ಜಟಾಪಟಿ ಅಂತ ಯಾವುದೇ ಚುನಾವಣೆ ಎದುರಾದರೂ ಕೂಡ ಜಟಾಪಟಿ ಅಂತ ಇದ್ದೇ ಇರುತ್ತೆ. ಅದೇ ರೀತಿ ಜಟಾಪಟಿ ಅಂತ ನಾನು ಭಾವಿಸೋಕ್ಕೆ ಹೋಗೋದಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಆಕಾಂಕ್ಷಿಗಳು ನಾನಾಗಬೇಕು ನಾನಾಗಬೇಕು ಅಂತ ಹೇಳೋದು ಸಹಜ. ಆದರೆ ಅಂತಿಮವಾಗಿ ಒಂದು ಪಕ್ಷ ತೀರ್ಮಾನ ಮಾಡಬೇಕು, ಒಂದು ನಾಯಕರು ತೀರ್ಮಾನ ಮಾಡಬೇಕು. ಅದರಂತೆ ಕೂಡ ನಮ್ಮನ್ನು ಪ್ರತಿಯೊಂದು ಚುನಾವಣೆಯಲ್ಲೂ ಕೂಡ ನಮಗೆ ಪ್ರತಿಯೊಂದು ವಿಚಾರದಲ್ಲಿಯೂ ಬೆನ್ನೆಲುಬಾಗಿ ನಿಂತ್ಕೊಂಡು ನಮಗೆ ದಾರಿದೀಪ ಆಗಿರ್ತಕ್ಕಂಥ ಡಾಕ್ಟರ್ ಕೆ ಸುಧಾಕರ್ ಅವರು ನಮ್ಮೆಲ್ಲರಿಗೂ ನಾಯಕರು. ಅಂತಿಮವಾಗಿ ಅವರು ತೀರ್ಮಾನ ಮಾಡೋರು ಅಧ್ಯಕ್ಷರಾಗ್ತಾರೆ, ಅದರಲ್ಲಿ ಎರಡನೇ ಮಾತಿಲ್ಲ. ಇದು ಕೆಲವು ಗೌರವಾನ್ವಿತ ನಗರಸಭಾ ಸದಸ್ಯರುಗಳು ಅವರು ಸ್ವಂತ ನಿರ್ಧಾರಗಳು, ಅಂದರೆ ಕುಟುಂಬದ ಸ್ವಂತ ನಿರ್ಧಾರಗಳಾದರೆ ಅವರು ಸ್ವಂತ ನಿರ್ಧಾರಗಳು ತಗೊಳ್ಳೋದಕ್ಕೆ ಅವರು ಅರ್ಹರು ಕೂಡ. ಆದರೆ ಇದು ನಗರಸಭೆಗೆ ಸಂಬಂಧಪಟ್ಟಿರೋದು, ಒಂದು ಪಕ್ಷಕ್ಕೆ ಸಂಬಂಧಪಟ್ಟಿರೋದು, ಒಂದು ನಾಯಕರು ತೀರ್ಮಾನ ಮಾಡ್ತಾರೆ. ನಮ್ಮ ನಾಯಕರು ತೀರ್ಮಾನ ಮಾಡೋರು ಅಧ್ಯಕ್ಷರಾಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಅದು ಅವರು ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ಸರ್, ಒಗ್ಗಟ್ಟಿನ ಕೊರತೆ ಅಂತೂ ಇಲ್ಲವೇ ಇಲ್ಲ, ಎಲ್ಲ ಒಗ್ಗಟ್ಟಾಗಿದ್ದೀವಿ. ಯಾಕಂತೇಳಿದ್ರೆ ಈಗಾಗಲೇ ನಮ್ಮ ನಾಯಕರಾದಂಥ ಡಾಕ್ಟರ್ ಕೆ ಸುಧಾಕರ್ ಅವರು ಹಿಂದೆಯಿಂದನೂ ತಾವು ಕೂಡ ನೋಡ್ಕೊಂಡು ಬಂದಿದ್ದೀರಾ. ಲೀಲಾವತಿ ಶ್ರೀನಿವಾಸ್ ಅವರು ಕೂಡ ಅಧ್ಯಕ್ಷರಾಗಿದ್ದರು, ಪೆರ್ಕಲ್ ಮಂಜಣ್ಣ ಅವರು ಅಧ್ಯಕ್ಷರಾಗಿದ್ದರು, ಮುನಿಕೃಷ್ಣ ಅವರು ಅಧ್ಯಕ್ಷರಾಗಿದ್ದರು, ಅದೇ ರೀತಿ ನಮ್ಮ ಆನಂದ್ ರೆಡ್ಡಿ ಅವರು ಕೂಡ ಅಧ್ಯಕ್ಷರಾಗಿದ್ದರು, ಈಗ ನಮ್ಮ ಗಜೇಂದ್ರ ಅವರು ಕೂಡ ಅಧ್ಯಕ್ಷರಾಗಿದ್ದಾರೆ. ಇದು ಗೊಂದಲಗಳು ಕಾಣೋ ಥರನೇ ಇರ್ತವೆ, ಆದರೆ ಅಂತಿಮವಾಗಿ ನಾಯಕರು ತೀರ್ಮಾನ ಮಾಡ್ತಾರೆ. ಈ ವಿಚಾರನೂ ಅದೇ ರೀತಿಯಲ್ಲಿ ಆಗಿರ್ಬೋದು, ಆದರೆ ಅಂತಿಮವಾಗಿ ಗೊಂದಲದ ಪರಿಸ್ಥಿತಿ ಈಗಿಲ್ಲ. ನಮ್ಮ ನಾಯಕರು ಅಂತಿಮವಾಗಿ ಅಧ್ಯಕ್ಷರನ್ನ ಆಯ್ಕೆ ಮಾಡ್ತಾರೆ, ಅದರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ.
ಸರ್, ಈಗ ನಗರಸಭಾ ಸದಸ್ಯ, ಹಿರಿಯ ಸದಸ್ಯರೊಬ್ಬರು ಸಭೆಯಲ್ಲಿ ಚೀಟಿಯನ್ನು ಪೌರಾಯುಕ್ತರ ಕೈ ಕೊಡ್ತಾರೆ. ಆ ಒಂದು ವಿಚಾರ ಸದಸ್ಯರಲ್ಲಿ ಕೂಡ ತುಂಬಾ ಕುತೂಹಲ.
ಅಲ್ಲಿ ಚೀಟಿ ಕೊಟ್ಟಿದ್ದು ನಿಜ. ಆ ಸ್ಥಳದಲ್ಲಿ ನಾನು ಕೂಡ ಇದ್ದೆ ಆ ಸಭೆಯಲ್ಲಿ. ಅಂತಿಮವಾಗಿ ಅಧ್ಯಕ್ಷರು ಏನು ತೀರ್ಮಾನ ತಗೊಳ್ತಾರೆ, ರೆಸೊಲ್ಯೂಷನ್ಗೆ ಯಾವುದಕ್ಕೆ ಸೈನ್ ಹಾಕ್ತಾರೆ, ಅದು ಅಂತಿಮ ಆಗುತ್ತೆ. ಅದೇ ರೀತಿ ನಾವು ನೋಡಿ ಸರ್, ರಾಜಕೀಯದಲ್ಲಿ ಹತ್ತಿ ಬಂದ ನಂತರ ಹೇಣಿ ಹೊಡೆಯೋದು, ದಡ ಸೇರಿದ ಮೇಲೆ ಹಂಬಿಗನ ಹೀಯಾಳಿಸುವ ಚಾಳಿ ಹಲವರಿಗಿದೆ. ಚಿರತೆಯನ್ನು ನೋಡಿ ನಾಯಿ ಬರೆ ಹಾಕಿಕೊಂಡಿತು ಅನ್ನೋ ಮಾತು ಕೇಳಿರಬಹುದು. ಹಾಗೆಯೇ ಗ್ರಾಮ ಸಿಂಹಕ್ಕೂ ಕಾಡು ಸಿಂಹಕ್ಕೂ ವ್ಯತ್ಯಾಸ ಗೊತ್ತಿಲ್ಲದವರು ಕೆಲವರು ಹಿಂದು ಬೀಗಬಹುದು. ಆದರೆ ಸತ್ಯ ಅನ್ನೋದು ಕೆಂಡ ಇದ್ದಂತೆ, ಅದನ್ನು ಕೈಯಲ್ಲಿ ಹಿಡಿಯಲು ಆಗಲ್ಲ, ಬಟ್ಟೆಯಲ್ಲಿ ಮುಚ್ಚಿಡಲು ಆಗಲ್ಲ. ಒಂದು ವೇಳೆ ಕೈಯಲ್ಲಿ ಹಿಡಿದರೆ ಸುಡುತ್ತೆ, ಬಟ್ಟೆಯಲ್ಲಿ ಮುಚ್ಚಿಟ್ಟರೆ ಹೊತ್ತುಕೊಂಡು ಹುರಿಯುತ್ತೆ. ಸತ್ಯ ಗೊತ್ತಿಲ್ಲದ ಹಲವರು ಕಷ್ಟ ಕಾಲದಲ್ಲಿ ನೆರವಾದವರನ್ನು ಮರೆತು ಗ್ರಾಮ ಸಿಂಹಗಳನ್ನು ನಂಬಿ ಗುಳ್ಳೆ ನರಿಗಳಂತೆ ಬಾಲ ಅಲ್ಲಾಡಿಸುತ್ತಿವೆ. ಆದರೆ ನಿಜವಾಗಿಯೂ ಸಿಂಹ ಬಂದ ನಿಂತಾಗ ಈ ನರಿಗಳ ಸ್ಥಿತಿ ಏನಾಗಬಹುದು ಅಂತ ಯೋಚಿಸಿದರೆ ನೋವಾಗುತ್ತೆ. ಅದೇ ರೀತಿ ನಮ್ಮ ನಾಯಕರು ಡಾಕ್ಟರ್ ಕೆ ಸುಧಾಕರ್ ಅವರು, ಹಿಂದೆ ಕೂಡ ನಾನು ಬಹಳಷ್ಟು ಮೀಡಿಯಾಗಳಿಗೆ ಹೇಳಿದ್ದೀನಿ, ಯಾವುದೇ ಒಂದು ಚುನಾವಣೆ ಅವರ ಕೈಗೆತ್ಕೊಂಡ್ರೆ ಸೋಲೋ ಅಂತ ಪ್ರಶ್ನೆನೇ ಇಲ್ಲ, ಗೆಲ್ಲೋದಕ್ಕೆ ಪ್ರಯತ್ನ ಪಡ್ತಾರೆ. ತಾನಾಗಿರಲಿ, ತನ್ನ ಸಹಪಾಠಿಗಳಾಗಿರಲಿ, ತನ್ನ ಕಾರ್ಯಕರ್ತರಾಗಿರಲಿ, ಗೆಲ್ಲಿಸೋದಕ್ಕೆ ಹೆಚ್ಚು ಶ್ರಮ ಪಡ್ತಾರೆ ಅಂತೇಳಿ ಹಿಂದೆ ನಾನು ಒಂದು ಮಾಧ್ಯಮಕ್ಕೆ ಹೇಳಿದ್ದೆ.
ನಗರಸಭಾ ಹಿರಿಯ ಸದಸ್ಯರೊಬ್ಬರು ಭಾರತಿ ದೇವಿಯವರು ಕೂಡ ನನಗೆ ಸಿಗೋ ಭರವಸೆ ಇದೆ ಅಧ್ಯಕ್ಷ, ಸ್ಥಾಯಿ ಸಮಿತಿ ಅಧ್ಯಕ್ಷ ಸ್ಥಾನ ಅಂತ ಹೇಳ್ತಾ ಇದ್ರು.
ಸರ್, ನಿಜ, ಭಾರತೀ ದೇವಿ ಅಕ್ಕ ಅವರು ಕೂಡ 3 ಸಾರಿ ಸದಸ್ಯರಾಗಿದ್ದಾರೆ, ಬಹಳಷ್ಟು ಸೇವೆ ಸಲ್ಲಿಸಿದ್ದಾರೆ ನಗರದಲ್ಲಿ ಅವರು. ಇದುವರೆಗೂ ನಗರಸಭೆಯಲ್ಲಿ ಸ್ಥಾಯಿ ಸಮಿತಿಗೆ ಮಹಿಳಾ ಅಧ್ಯಕ್ಷರು ಇದುವರೆಗೂ ಆಗಿಲ್ಲ. ಇದುವರೆಗೂ ಒಂದು ವೇಳೆ ಮಹಿಳಾ ಅಧ್ಯಕ್ಷರು ಅಂತೇಳಿ ಇಂಥ ಒಂದು ಸಂದರ್ಭದಲ್ಲಿ ಆಗ್ತಾರೇನೋ ಕಾದು ನೋಡಬೇಕಾಗಿದೆ. ಮಹಿಳೆಯರು ಕೇಳೋದ್ರಲ್ಲಿ ಅರ್ಥ ಇದೆ, ಸುಬ್ರಹ್ಮಣ್ಯ ಚಾರಿ ಅವರು ಕೇಳೋದ್ರಲ್ಲಿ ಅರ್ಥ ಇದೆ, ಅವರ ಒಂದು ಆಸೆ. ಅದರ ಪಕ್ಷ ನಾಯಕರು ತೀರ್ಮಾನ ಮಾಡಬೇಕಾಗಿದೆ.